ಹೇ ಹಾಯ್, ನಾನು ಈ ವಿಡಿಯೋದಲ್ಲಿ ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋದು ಅಂದರೆ ಹೋಲಿಕೆ ಮಾಡ್ಕೊಳ್ಳೋದು ಎಷ್ಟು ಸರಿ, ಆ ಥರ ಹೋಲಿಕೆ ಅಥವಾ ಕಂಪ್ಯಾರಿಸನ್ ಮಾಡ್ಕೊಳ್ಳೋದ್ರಿಂದ ಏನಾದರೂ ಉಪಯೋಗ ಇದೆಯಾ ಅಥವಾ ತೊಂದರೆ ಇದೆಯಾ, ಆ ಥರ ಕಂಪೇರ್ ಮಾಡ್ಕೊಳ್ಳೋದು ಸರಿಯಾ, ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ನೋಡಿ, ಈಗ ನೀವು ಯಾವುದೇ ಸೆಲೆಬ್ರಿಟಿನ ತಗೊಳ್ಳಿ, ಅದು ಮೂವಿ ಹೀರೋ ಆಗ್ಬೋದು, ಇಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ದೊಡ್ಡ ಸೈಂಟಿಸ್ಟ್ ಆಗ್ಬೋದು, ದೊಡ್ಡ ಇಂಜಿನಿಯರ್ ಆಗ್ಬೋದು, ಯಾವುದೇ ಸೆಲೆಬ್ರಿಟಿ ತಗೊಳ್ಳಿ, ಇನ್ಫೋಸಿಸ್ ನಾರಾಯಣಮೂರ್ತಿ, ರಜನಿಕಾಂತು, ಕಮಲ್ ಹಾಸನ್ನು, ಇಲ್ಲ ತೆಲುಗಲ್ಲಿ ತುಂಬ ಹೀರೋಯಿಸ್ ಇದ್ದಾರೆ. ನೀವು ಯಾರನ್ನೇ ತಗೊಳ್ಳಿ, ಅವರು ನಿಜವಾಗಲೂ ಗ್ರೇಟೇ. ಅವರಿಂದ ಒಳ್ಳೆಯ ಐಡಿಯಾಸು, ಇನ್ಸ್ಪಿರೇಷನ್ ತಗೋಬೋದು, ತಪ್ಪೇನಿಲ್ಲ. ಆದರೆ 100ಕ್ಕೆ 100 ಅವ್ರ ಥರ ಇರಲಿಕ್ಕೆ ಟ್ರೈ ಮಾಡಬಾರ್ದು. ಹಂಗೆ ಮಾಡ್ದು ಏನಾಗುತ್ತೆ ಅಂದರೆ ಬೇರೆಯವ್ರ ಲೈಫ್, ನಿಮ್ಮ ಲೈಫ್ಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಈ ಲೈಫ್ ಅನ್ನೋ ಡ್ರಾಮಾ ಇದ್ದಂಗೆ ಒಬ್ಬೊರ್ಗೊಂದು ಪಾತ್ರ ಕೊಟ್ಟಿದ್ದಾನೆ ದೇವರು, ಅವ್ರವ್ರ ಪಾತ್ರ ಪ್ಲೇ ಮಾಡಬೇಕು. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್, ಯಾವುದೇ ಎಕ್ಸಾಮ್ ತಗೊಳ್ಳಿ, ಕಾಂಪಿಟೇಟಿವ್ ಎಕ್ಸಾಮ್ ಆಗ್ಬೋದು, ಬೋರ್ಡ್ ಎಕ್ಸಾಮ್ ಆಗ್ಬೋದು, PUC exam, degree exam, whatever the exam, life exam ಥರ ಒಬ್ಬೊರ್ಗೊಂದು ಕ್ವಶನ್ ಪೇಪರ್ ಇರುತ್ತೆ. ಒಬ್ಬನ ಕ್ವಶನ್ ಪೇಪರ್ ಎ ಇದ್ದರೆ ಇನ್ನೊಬ್ರು ಕ್ವಶನ್ ಪೇಪರ್ ಬಿ ಇರುತ್ತೆ, ಇನ್ನೊಬ್ಬರ ಕ್ವಶನ್ ಪೇಪರ್ ಸಿ ಇರುತ್ತೆ. ಕ್ವಶನ್ ಪೇಪರ್ ಎ ಇರೋ ವ್ಯಕ್ತಿ ಕ್ವಶನ್ ಪೇಪರ್ ಬಿಯಿಂದ ಕಾಪಿ ಮಾಡಿದ್ರೆ ಫೇಲ್ ಆಗ್ತಾನೆ. ಯಾಕಂದರೆ ಇಲ್ಲಿ ಕ್ವಶನ್ ನಂಬರ್ 1 ಬೇರೆ, ಅಲ್ಲಿ ಬಿ ಯಲ್ಲಿರೋ ಕ್ವಶನ್ ನಂಬರ್ 1 ಬೇರೆ. ಸೊ ಕಾಪಿ ಮಾಡಬಾರ್ದು, ಅಂದರೆ ಕಂಪೇರ್ ಮಾಡ್ಕೋಬಾರ್ದು, ಪ್ರಾಬ್ಲಮ್ ಆಗುತ್ತೆ. ಅದೊಂದು ಎಕ್ಸಾಂಪಲ್ಲು. ನೆಕ್ಸ್ಟು, ಈ ಸೂರ್ಯ ಚಂದ್ರ ನೋಡೋಕೆ ಒಂದೇ ಥರ ಇರ್ತಾರಲ್ವ, ಬಟ್ ಸೂರ್ಯನೇ ಬೇರೆ, ಚಂದ್ರನೇ ಬೇರೆ. ಸೂರ್ಯ ಓನಾಗಿ ಸ್ವಂತವಾಗಿ ಲೈಟನ್ನು, ಬೆಳಕನ್ನು ಉತ್ಪತ್ತಿ ಮಾಡ್ಕೊಳ್ಳುತ್ತೆ, ಬಟ್ ಚಂದ್ರನ ಕೈಯಲ್ಲಿ ಆಗಲ್ಲ. ಹಗಲಲ್ಲಿ ಸೂರ್ಯನ ಲೈಟನ್ನು ಹೀರ್ಕೊಂಡು ರಾತ್ರಿಯಲ್ಲಿ ಅದು ಬೆಳಕು ಕೊಡುತ್ತೆ. ಸೊ ಸೂರ್ಯನೇ ಬೇರೆ, ಚಂದ್ರನೇ ಬೇರೆ. ಸೊ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೋಬಾರ್ದು. ರಿಯಲ್ ಲೈಫಲ್ಲಿ ಒಂದು ಎಕ್ಸಾಂಪಲ್ ಇದೆ. ಇಲ್ಲಿ ತೆಲುಗುಲಿ ಒಬ್ಬ ಹೀರೋ ಇದ್ದಾನೆ, ತರುಣ್ ಅಂತ, ನುವ್ವೇ ಕಾವಲಿ ಮೂವಿ ಹೀರೋ ಅವನು. ಅದೇ ರೀತಿ ಚಂದ್ರಮುಖಿ, ರಜನಿಕಾಂತ್ ಚಂದ್ರಮುಖಿ ಮೂವಿಯಲ್ಲಿ ಒಬ್ಬ ಹೀರೋ ಇದ್ದಾನೆ, ವಿನೀತ್ ಅಂತ. ಅವರಿಬ್ಬರು ನೋಡೋಕ್ಕೆ ಒಂದೇ ಥರ ಇದ್ದಾರೆ, ಆದರೆ ಅವನೇ ಬೇರೆ, ಇವನೇ ಬೇರೆ. ಆ ಥರ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೋಬಾರ್ದು. ಫೇಸ್ ನೋಡೋ ಥರ ಅನಿಸುತ್ತೆ ನಾನು ಅವ್ರ ಥರ ಏನೋ ಅಂತ, ಅಲ್ಲ. ಒಬ್ಬೊಬ್ಬರ ಲೈಫ್ ಜರ್ನಿ, ತಲೆಯಲ್ಲಿ ನಾಲೆಡ್ಜು, ಜೀವನದಲ್ಲಾಗಿರುವ ಅನುಭವಗಳು, ಘಟನೆಗಳು, ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಇವೆಲ್ಲ ಡಿಫ್ರೆಂಟ್ ಇರುತ್ತೆ. ಓಕೆ, ಸೊ ಕಂಪೇರ್ ಮಾಡಿಕೊಂಡ್ರೆ 100ಕ್ಕೆ 100 ಬೇರೆಯವ್ರ ಥರ ಇರೋಕ್ಕೆ ಟ್ರೈ ಮಾಡಿದ್ರೆ ಖಂಡಿತ ಪ್ರಾಬ್ಲಮ್ ಆಗುತ್ತೆ. But you can take ideas or inspiration, but compare ಮಾಡ್ಕೋಬಾರ್ದು ಅಷ್ಟು. Thank you.